ನಮಸ್ಕಾರ ಸ್ವಾಮಿ, ನಮಸ್ಕಾರ.
ನಮಸ್ಕಾರ.
ಏನ್ ಮುಖ ಮುಖ ನೋಡ್ತಾ ಇದ್ದೀರಿ? ಮುಖ ಮುಖ ನೋಡ್ತಾ ಇದ್ದೀರಿ, ಏನ್ ಪರಿಚಯ ಆಗ್ಲಿಲ್ವಾ?
ಹೌದು.
ನಾನು ಈ ಊರಿಗೆ ಹೊಸಬ, ಹಾಗಾಗಿ ಆಳವಾಗಿ ಯೋಚನೆ ಮಾಡ್ತಾ ಇದ್ದೀನಿ.
ಹಾ ಹೌದು.
ನನ್ನ ಊರು ಕೇರಳ.
ಕೇರಳ.
ಹೌದು, ಕಡಿಮೆ ವ್ಯಕ್ತಿ ಅಂತ ತಿಳ್ಕೊಳ್ಬೇಡಿ, ಮಹಾಮಾಂತ್ರಿಕ.
ಮಹಾಮಾಂತ್ರಿಕ.
ಹೌದು,
ಅಲ್ಲಿಂದ ಓಡಿಸಿಬಿಟ್ಟ.
ಓಡ್ತಿದ್ದೆ ಓಡ್ತಿದ್ದೆ ತಡ ನಾ ಪೆಟ್ಟಿಗೆ ತಗೊಂಡು ಓಡ್ ಬಂದಂತಲ್ಲ.
ಹೌದಾ?
ಅದಲ್ಲ, ಈ ಕೇರಳದಲ್ಲಿ ಎಲ್ಲಾ ವ್ಯಕ್ತಿಗಳು ನನ್ನನ್ನು ಹೇಳುವುದೇನು, ನನ್ನ ಹೆಸರೇನು ಗೊತ್ತಾಗಲಿಲ್ಲ ನಿಮಗೆ?
ಹ್ಮ್.
ನನ್ನ ಹೆಸರು ಮುಂಡ.
ಮುಂಡ.
ಹೌದು, ಮುಂಡ ತಲೆ ತುಂಡಾದ್ರೂ ಮುಂಡೆ,
ಎಂತದೆ?
ತಲೆ ತುಂಡಾದ್ರೂ ಮುಂಡೆ.
ಅದಲ್ಲ, ಮುಂಡಂತಾಯ.
ಮುಂಡಂತಾಯ.
ಹೌದು, ಅವರು ಮಹಾಮಾಂತ್ರಿಕ ಅಂತ ಒಟ್ಟು ಕಡಿಮೆ ತಿಳ್ಕೊಳ್ಳೋದು ಬೇಡ.
ಹ್ಮ್
ಕಾರಣ ಏನು?
ಹ್ಮ್
ನಾನು ಎಣಿಸಿಕೊಂಡ ಕಾರ್ಯ ಕೈ ಕೂಡದೆ ಬಿಡುವ ಮಗನೇ ಅಲ್ಲ. ಎಷ್ಟು ಜನ ವ್ಯಕ್ತಿಗಳು ಬಹಳ ಕಷ್ಟದಲ್ಲಿದ್ದವರು ಒಂದು ನನ್ನ ಪಾದ ಮುಟ್ಟಿಕೊಂಡು, ಗುರುಗಳೇ ನೀವು ನನಗೆ ಕರುಣೆ ತೋರಬೇಕು ಅಂತ ಅವರಿಗೆ ಎಷ್ಟು ಅನುಕೂಲ ಮಾಡಿಕೊಟ್ಟಿದ್ದೇನೆ.
ಹಾ ಹಾ
ಮನೆ ಮೇಲೆ ಮನೆ ಕಟ್ಕೊಂಡಿದ್ದಾರೆ.
ಹಾ
ಆಗುವುದಿಲ್ಲ ಅಂತಿದ್ರೆ ಅವ್ರ ಮನೆ ದಿವಾಳಿ ಮಾಡಿ ಬಿಟ್ಟು ಬಿಡುವ ಮಗ ನಾನು.
ಹೌದಾ?
ಹಾ, ಆದ್ರೆ ಈಗ ಒಂದು ವಿಷಯ ಕೇಳಿದೆ ನೋಡಿ.
ಹಾ
ನಾನು ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೆ, ಏನು ಸುದ್ದಿ ಇಲ್ಲ ಇಲ್ಲ ಅಂತ.
ಹಾ ಏನು ಏನು?
ಬುದ್ಧಿ ಒಂದು ಬಂತಲ್ಲ.
ಬರೆಗುಂಡಿ ಹತ್ರ ಕಮಲಶಿಲೆ ಎನ್ನುವ ಪರಿಸರದಲ್ಲಿ ಒಬ್ಬಳು ನೆಲೆಯಾಗಿ ನಿಂತಿದ್ದಾಳೆ.
ಹಾ
ಒಬ್ಬಳು ಭಕ್ತರ ಇಷ್ಟಾರ್ಥವನ್ನ ಈಡೇರಿಸುವಂತಹ ಮಹಾತಾಯಿ ಇದ್ದಾಳೆ, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ.
ಹೌದು.
ಕಮಲದಲ್ಲಿ ಲಿಂಗವಾಗಿ ಆ ಲಿಂಗದಲ್ಲಿ ಬೇಡಿಕೊಂಡವರಿಗೆ ಕಷ್ಟವನ್ನು ದೂರ ಮಾಡ್ತಾಳಂತೆ. ಅಲ್ಲ, ನಾನೇ ದೊಡ್ಡವ ಅಂತ ತಿಳ್ಕೊಂಡೆ, ಅಲ್ಲಿ ದೊಡ್ಡವರಿದ್ದಾರೆ ಅಂತ ಆಯ್ತು.
ಹೌದು ಹೌದು.
ಅವ್ರು ಎಷ್ಟು ದೊಡ್ಡವರು ನೋಡ್ಬೇಕಲ್ಲ.
ಅವ್ರು ಕೇಳ ಹೇಳಿದ ಮಾತನ್ನು ಕೇಳಿದವ ಇಲ್ಲಿ ಬಂದು ನೋಡ್ತೇನೆ, ಎಂಥ ವಾತಾವರಣ, ಎಂಥ ಪರಿಸರ, ಯಾರಲ್ಲಿ ಕೇಳಿದ್ರು ಏನೂ ಮಾತಾಡುವಾಗಿಲ್ಲ. ಹಾಗಾದ್ರೆ ಆ ಕಡೆಯಲ್ಲಿ ಗುಂಡಿ, ಈ ಕಡೆಯಲ್ಲಿ ಬರೆ, ಹಾಗಾದ್ರೆ ಇದಕ್ಕೊಂದು ಹೆಸರು
ಗುಂಡಿ ಹಾ ಹಾ ಗುಂಡಿ ಬರೆಯ
ಗುಂಡಿ ಬರೆ ಎಲ್ಲ ಮಾಡಿ ಬರೆ ಎಲ್ಲ
ಇದು ಬರೆ ಗುಂಡಿ ಅಷ್ಟೇ ಅಲ್ಲ, ಆ ಕಡೆಯಲ್ಲಿ ನೋಡ್ತೇನೆ ಹಳ್ಳಿ, ಈ ಕಡೆಯಲ್ಲಿ ನೋಡ್ತೇನೆ
ಇರ್ಬೋದು. ಹಳೆ ಹಳ್ಳಿ,
ಮಳಳ್ಳಿ ಮಳಳ್ಳಿ ಎಲ್ಲ ಬೇರೆ ಆಟ.
ಹಳ್ಳಿ ಹೊಳೆ.
ಹಳ್ಳಿ ಹಳೆ.
ಹೌದಾ? ಅಷ್ಟೇ ಅಷ್ಟೇ ಅಲ್ಲ, ಮುಂದೆ ಬಂದು ನೋಡ್ತೇನೆ ವಿಶಾಲವಾದಂತಹ ಸ್ಥಳ, ಮೈದಾನ, ಸುತ್ತಲೂ ಕೋಟೆ. ಹಾಗಾದ್ರೆ ಈ ಕೋಟೆ ಕಟ್ಟಿದ ಮೈದಾನಕ್ಕೆ ಮುಂದೆ ಚಕ್ರ ಮೈದಾನ.
ಚಕ್ರ ಮೈದಾನ.
ಹೌದು, ಮೂರು ಸ್ಥಳಕ್ಕೆ ಮೂರು ಹೆಸರೇ. ಆದ್ರೆ ಸ್ಥಳ ಮಾತ್ರ ಅಲ್ಲ, ಇಲ್ಲಿ ಬಂದು ನೋಡುವಾಗ
ಏನು
ದೇವಿ ಮಹಾತ್ಮಿಕೆ
ಏನು ಅಂತ ಗೊತ್ತಾಗಬೇಕಾದ್ರೆ ನಾನು ಪರೀಕ್ಷೆ ಮಾಡ್ಬೇಕು.
ಒಬ್ಬ ಮಾತಾಡ್ತಾ ಇದ್ದಾನೆ, ಬೇಡಿದ ಇಷ್ಟಾರ್ಥವನ್ನು ಈಡೇರಿಸ್ತಾಳೆ ಅಂತ.
ಹೌದು ಹೌದು.
ಇಲ್ಲಿ ಉಳ್ಕೊಂಡವರೆಲ್ಲ
ಸಂತೋಷದಿಂದ ಬದುಕಿದ್ದಿದ್ರೆ ಅವಳ ನೆರವಿನಲ್ಲಿ ಅಂತ ಹೇಳಿದ್ರು.
ಹಾಗಾದ್ರೆ ಇವ್ರು ಬಂದವ್ರನ್ನ ಯಾರನ್ನು ಮಾತಾಡುವ ಲೋಕದಲ್ಲಿಲ್ಲ. ಸೊಕ್ಕಿದವರ ಮಂಡೆಯನ್ನು ಮೆಟ್ಬೇಕು, ಎಲ್ಲಿ ಅಡಕೆ ಮರ ಚೆಂಡು ಉದುರಿಸ್ಬೇಕು.
ಹಾಗಾದ್ರೆ ಮೊದಲಾಗಿ ಇವಳ ಶಕ್ತಿಯನ್ನು ಕುಂಠಿತ ಮಾಡ್ಬೇಕು.
ಮರುಗೆದಾನು ಚರಣದಲ್ಲಿ ತನ್ನಯ ಸರ್ವದ ನಿನ್ನಯ ಕರುಣ ಸೇವೆ ಮಾಡುವೆ ಅನುದಿನ ಕರುಣಿಸಮ್ಮ.
ಪಾಪಿ,
ಎಲ್ಲಿಂದಲೋ ಬಂದು ನನ್ನ ಶಕ್ತಿಯನ್ನ ಕುಂಠಿತ ಮಾಡ್ತೀಯ. ನಿನ್ನಂತ ಪಾಪಿಗಳು ಬದುಕಬಾರದು. ತಲೆ ಕತ್ತರಿಸ್ತೇನೆ ಈಗ.
ರಕ್ಷಿಸು ಸರ್ವೇಶ್ವರಿ ಕಾತ್ಯಾಯಿನಿ ಜಗಜ್ಜನನಿ ಲೋಕಮಾತೆ ಕಾತು ತಾಯಿ. ನಿನ್ನ ಬಗ್ಗೆ ದೊಡ್ಡದಾದಂತಹ ಮಹಿಮೆಯ ವಿಚಾರವನ್ನು ನಾನು ತಿಳ್ಕೊಂಡವ. ನಿನ್ನ ಶಕ್ತಿ ಏನು ಅಂತ ನೋಡ್ಬೇಕಂತಲೇ ನಾನು ಬಂದೆ ತಾಯಿ.
ಹ್ಮ್
ಶಕ್ತಿ, ಯುಕ್ತಿ, ಭಕ್ತಿ. ಭಕ್ತಿಯಿಂದ ಎಲ್ಲವರೂ ನಿನ್ನನ್ನು ಒಲಿಸಿಕೊಳ್ಳಬಹುದು.
ಹ್ಮ್
ಯುಕ್ತಿಯಿಂದಲಾದರೂ ನನ್ನ ನನ್ನ ಶಕ್ತಿಯಿಂದ ಪ್ರಯತ್ನ ಮಾಡಬೇಕು ಅಂತ ನಾನು ಹೊರಟವ.
ಯಂತ್ರತಂತ್ರಕ್ಕೆಲ್ಲ ಒಲಿತೇನೆ ಅಂತ ಭಾವಿಸಿದೆಯಾ?
ಈಗ ಗೊತ್ತಾಯಿತು, ಗೊತ್ತಾಗುವಾಗ ಗೊತ್ತಾಗಿ ಹೋಯಿತು ತಾಯಿ.
ಇಷ್ಟೊತ್ತಿಗಾದ್ರೂ ಗೊತ್ತಾಯ್ತಲ್ಲ.
ಇಷ್ಟೊತ್ತಿಗಾದರೂ ಗೊತ್ತಾಯಿತು ತಾಯಿ.
ಹ್ಮ್ ಏನು?
ಅಮ್ಮ, ನಿನ್ನ ನಿನ್ನಿಂದ ನಾನು ಸೋತೆ ಎನ್ನುವಲ್ಲಿಗೆ ನಾನು ಆಳವಾಗಿ ಯೋಚನೆ ಮಾಡಬೇಕಾಯ್ತು ತಾಯೇ.
ಹ್ಮ್ ಏನು? ಹ್ಮ್
ಮೌಢ್ಯ ಆರಂಭಿಸಿದಂತಹ ನಾನು ನಿನ್ನನ್ನ ಈ ರೀತಿಯಾಗಿ ದಿಗ್ಬಂಧನದಿಂದ ನಿನ್ನ ಶಕ್ತಿಯನ್ನ ನನ್ನತ್ತ ಎಸೆದುಕೊಳ್ಳಬೇಕು ಅಂತ ಯೋಚನೆ ಮಾಡಿದವ.
ಯಾವ ಬಂಧನಕ್ಕೂ ಸಿಲುಕುವುದಿಲ್ಲ.
ಈಗ ಗೊತ್ತಾಯಿತು ತಾಯೇ, ನಿನ್ನ ಎದುರುಗಡೆಯಲ್ಲಿ ನೀನು ಸಿಂಧು, ನಿನ್ನ ಕಾಲಡಿ ಇರುವಂತಹ ನಾನೊಂದು ಬಿಂದು ತಾಯಿ.
ಹ್ಮ್ ಹ್ಮ್ ಹ್ಮ್
ನೀನು ಪರ್ವತ, ನಾನು ನಿನ್ನ ಪಾದದಡಿಯಲ್ಲಿ ಅಂತ ಪ್ರಪಾತ.
ಹ್ಮ್ ಹ್ಮ್ ಏನು
ಅಮ್ಮ, ನೀನು ಸಮುದ್ರ, ನಿನ್ನ ಎದುರುಗಡೆಯಲ್ಲಿರುವಂತಹ ನಾನು ಸಾಸಿವೆ ಕಾಳು ತಾಯಿ. ನಿನ್ನ ಮಹಿಮೆ ಅಪಾರವಾದದ್ದು. ಭಕ್ತನಾದಂತಹ ನಾನು ಕೈ ಜೋಡಿಸಿ ನಿನ್ನ ಪಾದವನ್ನು ಕಟ್ಟಿಕೊಳ್ತಾ ಇದ್ದೇನೆ.
ಏನ್ ಹೇಳು?
ನನ್ನನ್ನು ರಕ್ಷಿಸಬೇಕು ತಾಯೇ, ರಕ್ಷಿಸಬೇಕು.
ಮಾಡಿದ ಅಪರಾಧವ ಕ್ಷಮಿಸಿ ಹೇಳು. ಇನ್ನು ಮುಂದೆ ಇಂಥ ತಪ್ಪನ್ನೆಲ್ಲ ಮಾಡ್ಲಿಕ್ಕೆ ಹೋಗಬೇಡ. ಉತ್ತಮ ಬದುಕನ್ನ ಕಟ್ಟಿಕೋ, ಹೋಗು.
ಎಲ್ಲ ಕೇರಳದಲ್ಲಿ ನಾನೇ ಬಲಿಷ್ಠ ಅಂತ ಹೊಗಳಿಕೊಂಡಿದ್ದವ.
ಹ್ಮ್
ಇವತ್ತು ಇಲ್ಲಿ ನಾನು ಸೋತು ಕೇರಳವನ್ನ ಸೇರಿದ್ರೆ ನಾಳೆ ಊರಿನ ಜನ ಹೇಳ್ತಾರೆ, ಓಡುಗಳ್ಳ ಇಲ್ಲಿ ಎಲ್ಲ ಮಾಟ ಮಂತ್ರದಿಂದ ತಾನೇ ಉತ್ತಮನಾಗಿದ್ದವ, ದೇವಿಯಲ್ಲಿ ಕೈ ಸೋತು ಓಡಿ ಬಂದ ಕಳ್ಳ ಇವ ಅಂತ ಹೇಳಿದ್ರೆ ನನಗೆ ತಲೆ ಎತ್ತಿ ತಿರುಗಲಿಕ್ಕಾಗುವುದಿಲ್ಲ.
ಹ್ಮ್ ಹ್ಮ್ ಏನಂತ? ಹ್ಮ್ ಅದರಿಂದ ಏನು ಮರ್ಯಾದೆ ಹೋಗ್ತದೆ ದೇವಿಯಿಂದ ಸೋತ್ರೆ?
ಆದ್ರೆ ನಾನು ಸೋತ ನಿನ್ನ ಬಳಿಯಲ್ಲೇ ಇರ್ಬೇಕನ್ನೋ ದೊಡ್ಡ ಆಸೆವಂತೆ ತಾಯಿ.
ಮಂತ್ರವಾದಿ, ನನ್ನ ಬಳಿಯಲ್ಲೇ ಇರುವ ಬಯಕೆ ನಿನಗೆ.
ಓ ಹೌದು ತಾಯಿ.
ಈ ದೇಹದಿಂದ ನನ್ನ ಬಳಿ ಇರುವುದಕ್ಕಾಗ್ತದೆ ಅಂತ ಭಾವಿಸಿದೆಯ?
ಹಾಗಾದ್ರೆ ಏನ್ ಮಾಡ್ಬೇಕು?
ನನ್ನ ಬಳಿ ಇರಬೇಕಂತಾದ್ರೆ ನೀನು ಈ ದೇಹವನ್ನ ಬಿಡಬೇಕು.
ದೇಹ ಬಿಟ್ಟರೆ ಹೆಣ ಮಾತ್ರ ಇಲ್ಲಿ ಉಳಿಯುವುದಲ್ಲವೇ?
ಆಹಾ, ದೇಹಕ್ಕೆ ಮಾತ್ರ ಸಾವು, ಆತ್ಮಕ್ಕಲ್ಲ. ದಿವ್ಯ ದೇಹಧಾರಿಯಾಗಿ ನನ್ನ ಪುಣ್ಯಕ್ಷೇತ್ರದಲ್ಲಿ ನಿನಗೊಂದು ಸ್ಥಾನವನ್ನ ಕಲ್ಪಿಸಿಕೊಡ್ತೇನೆ.
ಹಾ ಹಾ ಆಗಲಿ ತಾಯಿ.
ಮುಂಡಂತಾಯ ಎನ್ನುವ ಹೆಸರಿನಿಂದ ಮಾಸಿಕ ಪೂಜೆ ನಿನಗೆ ಲಭಿಸ್ತದೆ.
ಹಾ, ನಾನು ಕೇರಳದಲ್ಲಿದ್ದವ, ಮಾಸಿಕ ತಿಂಗಳು ಅಂತ ಗೊತ್ತಾಗುವುದಿಲ್ಲ.
ಹ್ಮ್
ತಿಂಗಳಿಗೊಂದು ಪೂಜೆಯೇ.
ಮಾಸಿಕ ತಿಂಗಳನ್ನು ಗೊತ್ತಾಗುದಿಲ್ಲ ಅಂದ್ರೆ ಮತ್ತೆ
ಮಾಸಿಕ ಅಂದ್ರೆ ನಿಮ್ಮೂರಿನಲ್ಲಿ ತಿಂಗಳು ಅಂದ್ರೆ ಹಾಗಾಗಿ ತಿಂಗಳಿಗೆ ಒಂದು ಪೂಜೆ.
ಹಾ. ಹ್ಮ್ ಹ್ಮ್ ಹ್ಮ್
ವರ್ಷಾಂತಿಕ ಆಗದಿದ್ರು ಸಾಕು ದೇವ್ರೆ.
ನೀನು ಸರಿ ಇದ್ರೆ ಮಾಸಿಕ ಇರ್ತದೆ. ಏನು ಹೋಗು.
ಆಯ್ತು, ನಮೋ ನಮಃ.
ಚಿತ್ತಗಾಗೆಯನ್ನ ಸ್ತುತಿಸುತ್ತಲೇ ಕಾಲು ಬರಲು.
ಅಮ್ಮ, ಒಂದು ಕಾಲದಲ್ಲಿ ಆಗರ್ಭ ಶ್ರೀಮಂತನಾಗಿದ್ದವ ನಾನು. ಈಗ ಊಟ ಮಾಡು ಮಾಡೋದಕ್ಕೂ ಗತಿ ಇಲ್ಲ. ತುತ್ತು ಕೋಳಿಗಾಗಿ ಮನೆ ಮನೆ ಭಿಕ್ಷೆ ಬೇಡುವಂತ ಪರಿಸ್ಥಿತಿ ನನ್ನ ಪಾಲಿಗೆ ಬಂತಮ್ಮ. ಯಾಕೆ ಹೀಗೆ ಅಂತ ಗೊತ್ತಾಗ್ಲಿಲ್ಲ.
ಹಸಿದು ಬಂದೀಹ ಅತಿಥಿಯೋರ್ವಗೆ.
ಇದು ಬಂದೀಗ.
ಅತಿಥಿಯೋರ್ವಗೆ ಅಶನವಿಲ್ಲದೆ.